ಸಕ್ಕರೆನಾಡು ಮಂಡ್ಯದಲ್ಲಿ ವಿಚಿತ್ರ ಪ್ರಕರಣವೊಂದು ದಾಖಲಾಗಿದ್ದು, ಆಸ್ತಿಗಾಗಿ ಮಗನಿಂದಲೇ ತಂದೆಗೆ ಬ್ಲಾಕ್ ಮೇಲ್ ನಡೆದಿದೆ. ವಾಟ್ಸಪ್ ಗ್ರೂಪ್ಗೆ ಅಪ್ಪನ ಅಶ್ಲೀಲ ಸಂದೇಶ ಕಳಿಸಿ ತಂದೆಗೆ ಹಣಕ್ಕೆ ಬೇಡಿಕೆ ಇಟ್ಟಿರುವ ವಿಚಿತ್ರ ಪ್ರಕರಣ ದಾಖಲಾಗಿದೆ. ಮಗನ ವಿರುದ್ಧ ರೊಚ್ಚಿಗೆದ್ದ ತಂದೆಯಿಂದ ಪೊಲೀಸರಿಗೆ ದೂರು ನೀಡಲಾಗಿದೆ. ಮಂಡ್ಯ ಜಿಲ್ಲೆಯ ಮದ್ದೂರು ಪಟ್ಟಣದಲ್ಲಿ ಈ ವಿಚಿತ್ರ ಘಟನೆ ಜರುಗಿದೆ. ಬೆದರಿಕೆ ಹಾಕಿದ ಆರೋಪಿ ಮಗನನ್ನು ಪೊಲೀಸರು ಬಂಧಿಸಿದ್ದಾರೆ. ಮದ್ದೂರಿನ ರಿಯಲ್ ಎಸ್ಟೇಟ್ ಉದ್ಯಮಿ ಸತೀಶ್ಗೆ ಮಗನಿಂದಲೇ ಬೆದರಿಕೆ ಕರೆ ಬಂದಿದೆ. ಮದ್ದೂರು ಸೇರಿದಂತೆ ರಾಜ್ಯದ ಹಲವೆಡೆ ರಾಣಿ ಐಶ್ವರ್ಯ ಡೆವಲಪರ್ಸ್ ಹೆಸರಿನಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮ ನಡೆಸುತ್ತಿರುವಂತಹ ಉದ್ಯಮಿ ಸತೀಶ್, ಈತನ ಮಗ ಪ್ರಣವ್ ತಂದೆಗೆ ಬ್ಲಾಕ್ಮೇಲ್ ಮಾಡಿದ ಕಿರಾತಕನಾಗಿದ್ದಾನೆ. ದುಶ್ಚಟಗಳಿಗೆ ಬಲಿಯಾಗಿ ವಿರೋಧಿಗಳ ಜೊತೆ ಸೇರಿಕೊಂಡು ಈ ಕಿರಿಕ್ ಮಾಡಿಕೊಂಡಿದ್ದಾನೆ. ಈಗಾಗಲೇ ತಂದೆಯ ಕೋಟ್ಯಾಂತರ ರೂಪಾಯಿ ಹಣವನ್ನು ಕಳೆದಿದ್ದಾನೆ. ಹಣ ಕೊಡದ ತಂದೆಗೆ ಬುದ್ಧಿ ಕಲಿಸಲು ಕೆಲವರ ಜೊತೆ ಸೇರಿ ಅಪ್ಪನಿಗೆ ಕೆಡ್ಡ ಬಿದ್ದಿಸಿದ್ದಾನೆ. ಅಪ್ಪನ ಭಾವಚಿತ್ರಕ್ಕೆ ಅಶ್ಲೀಲ ಚಿತ್ರ ಹಾಗೂ ವಾಯ್ಸ್ ಎಡಿಟ್ ಮಾಡಿ ವಾಟ್ಸಪ್ ಗ್ರೂಪ್ ಹಾಕಿ ಬ್ಲಾಕ್ಮೇಲ್ ಮಾಡಿದ್ದಾನೆ. ತನ್ನ ಮಗನಿಗೆ ಪ್ರಚೋದಿಸಿದವರು ಸೇರಿ ಮಗನ ವಿರುದ್ಧ ಮದ್ದೂರು ಪೊಲೀಸರಿಗೆ ದೂರು ನೀಡಲಾಗಿದೆ. ತಂದೆಯ ದೂರಿನ ಮೇರೆಗೆ ಆರೋಪಿಗಳಾದ ಮಗ ಪ್ರಣವ್, ಸತೀಶ್ ಸೇರಿದಂತೆ ಮೂವರನ್ನ ಬಂಧಿಸಲಾಗಿದೆ. ಆರೋಪಿಗಳಿಗೆ ನ್ಯಾಯಾಂಗ ಬಂಧನ ವಿಧಿಸಿ ನ್ಯಾಯಾಲಯ ಆದೇಶ ಹೊರಡಿಸಿದೆ. ಈ ಸಂಬಂಧ ಮದ್ದೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ಇದಕ್ಕೆ ನಿಮ್ಗೆ ನ್ಯಾಯ ಸಿಗುತ್ತೆ, ನೀವು I T ಆ್ಯಕ್ಟಲ್ಲಿ ಇದಿದೆ, ಇದನ್ನು ಯಾವುದೇ ಕಾರಣಕ್ಕೂ ನೀವು ಇದನ್ನು ಶಿಕ್ಷೆ ಒಳಪಡಿಸಲೇಬೇಕು, ಒಳಪಡಿಸಿ ಅಂತ. ನಾನು ನಾನು ಯಾವುದೂ ರಿಗ್ರೆಟ್ಸ್ ಇಲ್ಲ. ನನ್ನ ಮಗ ಜೈಲಿಗೆ ಹೋಗಲಿ, ಅವ್ನು ಶಿಕ್ಷೆ ಅನುಭವಿಸ್ಲಿ, ಜೊತೆಗೆ ಇನ್ಯಾರಿಗೂ ಇದು ಮಾಡಬಾರ್ದು. ಅವನು ಇನ್ನಾದ್ರೂ ಲೈಫಲ್ಲಿ ಅವನು ನನ್ನ ಕಣ್ಣೀರಿನ ಶಾಪ ಯಾವ ತಂದೆಗೂ ಬೇಡ ಇಂಥ ಮಕ್ಕಳು. ನಾನು ತಂದೆ ಆದವನು ಏನೇ ಮಾಡಿದ್ದು ಅಕಸ್ಮಾತ್ ಮಾಡಿದ್ರು ಮಾಡಿಲ್ಲ, ಇವನು ಇದು ಮಾಡಬೇಕಾಗಿತ್ತು. ಈ ಥರ ಮರ್ಯಾದೆಗಳು ದುಡ್ಡುಗೋಸ್ಕರ ಅಪ್ಲೋಡ್ ಮಾಡಿಸಿ ನಿನ್ನೆ ನನ್ನ ತೊಡೆ ತಟ್ಟು ಕರೀತಿದ್ದ ಟಿ ವಿ ಸರ್ಕಲ್ ಜನ ಇಟ್ಕೊಂಡು ನೀವು ಬನ್ನಿ ಅಂತ ಅಂದ್ಬಿಟ್ಟು ಗಲಾಟೆ ಮಾಡೋಕ್ಕೆ ನಾವು ಹೋಗಿ ಕಂಪ್ಲೇಂಟ್ ಕೊಟ್ವಿ. ದಾರಿ ತಪ್ಪಿಸಿರೋರು ಗುಂಡ ಆಲಿಯಾಸ್ ಮಹೇಶ, ಮಹೇಶ್ ಆಲಿಯಾಸ್ ಗುಂಡ ಒಳಗೆರೆಯಲ್ಲಿ, ಮತ್ತು ಪ್ರೀತಮ್ಮು, ಮತ್ತು ಸೋಮೇಗೌಡರ ಬೂದಿ ಸುನಿಲ್ ಕುಮಾರು, ಸಣ್ಣಪ್ಪು ಶಿವಣ್ಣ, ಮತ್ತು ರವಿ ಅಥವಾ ಬಿನ್ನ ಶ್ರೀನಿವಾಸು ಹಳೆ ಕುದುರು ಬೀದಿ ಪಕ್ಕ ಮಠಮನೆ ಬೀದಿದ್ರೆ ಅವರು, ಇವರೆಲ್ಲ ಜೊತೆಲಿ ಸೇರ್ಕೊಂಡು ನಮ್ಮ ಅಣ್ಣ ಎಚ್ ಎಲ್ ಯೋಗೇಶ, ನಮ್ಮ ಅಕ್ಕ ಎಚ್ ಎಲ್ ಸುವರ್ಣ, ಅವ್ರ ಮಗ ನಮ್ಮ ಅಣ್ಣನ ಮಗ H L H Y Varun, ಮತ್ತು ಸುಪ್ರೀತ್ ಅಂತ ನಮ್ಮ ಅಕ್ಕನ ಮಗ ಮೇಜರಾಗಿ ಇದಕ್ಕೆಲ್ಲ ಕಾರಣ ಮೂಲ ಕಾರಣ ಸುಪ್ರೀತ್ ಅಂತ. ಅವನು ನಂಬರ್ ಒನ್ ಕ್ರಿಮಿನಲ್ಲು. ಅವನಿಗೆ ನಾನು ಕತ್ರೋಟ್ ಅಂತ ಹೆಸರು ಕಟ್ಟಿದ್ದೀನಿ. ದಂಡುಪಾಳ್ಯ ಗ್ಯಾಂಗ್ ಏನು ಮಾಡಬೇಕು ಅದಕ್ಕಿಂತ ಹೆಚ್ಚು ಕೆಲಸ ಮಾಡೋರೆ ಎಲ್ಲರೂ ಸೇರಿ ಇಂಥ ಫ್ಯಾಮಿಲಿ ಇಂಥ ಕೆಲಸ ಮಾಡಿದವ್ರಿಗೆ, ಇಷ್ಟು ಒಳ್ಳೆಯ ಕೆಲಸಗಳು ಮಾಡಿದವ್ರಿಗೆ ಯಾರೂ ಇಂಥವ್ರ ಇದು ಮಾಡಬಾರ್ದು. ಅಷ್ಟು ಇವನ್ನ ಹದಗೆಡಿಸಿ ಮಗನ್ನ ಇವ್ನ ಆಸ್ತಿ ಹೊಡಿಬೇಕು ಅಂತೆಲ್ಲ ಪಿತೂರಿ ಮಾಡಿ ಎಲ್ಲ ಸೇರಿ ನನ್ನ ಮನೆಯವರೇ ಎಲ್ಲ ಆಸ್ತಿ ಹೊಡಿಬೇಕು, ನಾನು ಸತ್ತೋಗ್ಬಿಡ್ಲಿ ಅಂತ ಅಂದ್ಬಿಟ್ಟು ನನ್ನ ಮೂವತ್ತು ಕೋಟಿ ಪ್ರಾಪರ್ಟಿಗೆ ಏನೇನೋ ತೊಂದರೆ ಸಂಚಕಾರ ತಂದಿದ್ರು. ಅದು ನ್ಯಾಯದಲ್ಲೂ ನನ್ನ ಪರ ನನ್ನ ಪರವಾಗಿ ಎಲ್ಲವೂ ಆಗಿದೆ, ಒಳ್ಳೆಯದಾಗಿದೆ. ಇಂಥ ಮಗ ಯಾರಿಗೂ ಹುಡಬಾರ್ದು. ಇವನು ನನ್ನ ಮಗನಲ್ಲ, ನಿಜವಾಗ್ಲೂ ಯಾರು ಇನ್ಮೇಲೆ ನನ್ನ ಮಗ ಅಂತ ಕರಿಬೇಡಿ. ನಾನು ತಲೆ ಬೋಳಿಸ್ಬಿಟ್ಟಿದ್ದೀನಿ, ಇವನು ಸ್ವತಃ ನನ್ನ ಪಾಲಿಗೆ, ಇಂಥವನು ನನ್ನ ಮಗ ಅಲ್ಲ. ಇವನು.
ಯಾವುದೇ ಕಾರಣಕ್ಕೂ ಕುಗ್ಗಲ್ಲ, ಇದು ಸವಾಲಾಗಿ ತಗೊಂಡಿದ್ದೀನಿ ನಾನು. ನಾನು ಯಾಕೆಂದರೆ ನಾನು ಎಷ್ಟೋ ಜನ ನನಗೆ ಎಲ್ಲರೂ ನನಗೆ ಆ ಟೈಮಲ್ಲಿ ಇದ್ದಾಗ ಎಲ್ಲರೂ ನೀವೇನಾದ್ರು ಆತ್ಮಹತ್ಯೆ ಮಾಡ್ಕೊಬಿಟ್ಟಿರಿ, ಏನಾದ್ರು ಇಷ್ಟು ಹೆಸರಿದ್ದವರು ಅಂತ ಇವ್ರು ಅದು ಮಾಡ್ಕೊಳ್ಳಿ ಅಂತಲೇ ಮಾಡಿದ್ರು. ಬಟ್ ನಾನು ಕುಗ್ಗಲ್ಲ ನಾನು ಯಾವ ಕಾರಣಕ್ಕೂ. ಯಾಕೆ ನನ್ನ ಜೊತೆಲಿ ಜನ ಇದ್ದಾರೆ, ನಾನು ನಂಬ್ಕೊಂಡು ತುಂಬ ಜನ ಇದ್ದಾರೆ, ಅವ್ರು ಒಳ್ಳೇದು ಮಾಡಬೇಕು. ಇನ್ನಷ್ಟು ಒಳ್ಳೆ ಕೆಲಸಗಳು ಮಾಡಿ, ಇನ್ನಷ್ಟು ಜನಗಳಿಗೆ ಸಮಾಜಕ್ಕೆ ಒಳ್ಳೆ ಕೆಲಸಗಳು ಮಾಡಿ. ಇವನು ಇವನಂತ ಅವ್ನಿಗೆ ಏನೂ ಕೊಡಲ್ಲ, ಸಮಾಜಕ್ಕೆ ಕೊಡ್ತೀನಿ. ನಾನು ಏನು ಕೊಡಬೇಕು ಎಲ್ಲವನ್ನು ಸಮಾಜಕ್ಕೆ ನಾನು ಅರ್ಪಣೆ ಮಾಡ್ತೀನಿ. ಇಂಥ ಮಗ ಯಾರಿಗೂ ಹುಟ್ಟಬಾರ್ದು, ಇದು ನನ್ನ ಇದು. ಇಂಥ ಒಂದು ಶಿಕ್ಷೆ ಆಗಲಿ. ಇನ್ನು ಮುಂದಕ್ಕೆ ಇವನ ಜೊತೆಲಿ ಯಾರ್ಯಾರು ಅವರೇ ಎಲ್ಲರಿಗೂ ಶಿಕ್ಷೆ ಆಗಬೇಕು. ಅದು ಮುಂದಕ್ಕೆ ಎಲ್ಲನೂ ಇಂಪ್ಲೀಟ್ ಮಾಡ್ತೀವಿ, ಅದರಲ್ಲಿ ಆ ಎಫ್ I ಆರಲ್ಲಿ ಇಂಪ್ಲೀಟ್ ಮಾಡ್ತೀವಿ.
ಸೆಪ್ಟೆಂಬರ್ ಹತ್ತೊಂಬತ್ತರಂದು ರಾಜ್ಯಾದ್ಯಂತ ಕಮಲ್ ಶ್ರೀದೇವಿ ಚಿತ್ರ ಬಿಡುಗಡೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಸಕ್ಕರೆನಾಡು ಮಂಡ್ಯದಲ್ಲಿ ಚಿತ್ರತಂಡದಿಂದ ಅದ್ದೂರಿ ಪ್ರಚಾರ ನಡೆಸಲಾಯಿತು. ನಟ ಸಚಿನ್ ಚಲುವರಾಯಸ್ವಾಮಿಯಿಂದ ಮಂಡ್ಯದಿಂದಲೇ ಪ್ರಚಾರ ಆರಂಭವಾಯಿತು. ಮಂಡ್ಯದಲ್ಲಿ ಅದ್ದೂರಿಯಾಗಿ ಸ್ವಾಗತಿಸಿದ ಸಚಿನ್ ಚಲುವರಾಯಸ್ವಾಮಿ ಅಭಿಮಾನಿಗಳು ಸಂಭ್ರಮವನ್ನು ವ್ಯಕ್ತಪಡಿಸಿದರು.
ಎಳೆತವೇ ಬೇರೆ ಭಾವನೆಯ ಹಾಳೇಲಿ ಬೆರೆತು ಹೋದ ಕವಿತೆ ನೀಯಾರೆ, ಮಾಯಾದ ನೀಯಾರೆ, ಮರಳಿ ಬಂದ ಪುಳಕ ನೀಯಾರೆ, ಈ ಬಾಳಿಗೆ ನೀನಾಗುವ ಆಸರೆ.
ಪಟಾಕಿ ಸಿಡಿಸಿ ಬೃಹತ್ ಸೇಬಿನ ಹಾರ ಹಾಕಿ ಸ್ವಾಗತ ಕೋರಿದರು. ಮೂಡಾ ಅಧ್ಯಕ್ಷ ನಯೀಂ ನೇತೃತ್ವದಲ್ಲಿ ಅದ್ದೂರಿಯಾಗಿ ಸ್ವಾಗತ ಕೋರಲಾಯಿತು. ಸ್ವರ್ಣಾಂಬಿಕಾ ಪಿಕ್ಚರ್ಸ್ ಬ್ಯಾನರ್ ನಡಿಯಲ್ಲಿ ಚಿತ್ರ ಕಮಲ್ ಶ್ರೀದೇವಿ ನಿರ್ಮಾಣವಾಗಿದೆ. ಸಚಿನ್ ತಾಯಿ ಬಿ ಕೆ ಧನಲಕ್ಷ್ಮಿ ನಿರ್ಮಾಣವನ್ನು ಮಾಡಿದ್ದಾರೆ. ಈಗಾಗಲೇ ಟೀಸರ್ ಹಾಗೂ ಹಾಡುಗಳಿಂದ ಸದ್ದು ಮಾಡುತ್ತಿರುವ ಕಮಲ್ ಶ್ರೀದೇವಿ ಚಿತ್ರ ಈಗಾಗಲೇ ಹೆಸರು ಮಾಡಿದೆ. ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಿ ಅಂತ ಚಿತ್ರತಂಡದ ನಾಯಕ ನಟ ಮತ್ತು ನಾಯಕಿಯರು ಮನವಿ ಮಾಡಿಕೊಂಡರು. ಚಿತ್ರರಂಗ ಹಾಗೂ ರಾಜಕೀಯ ಎರಡರಲ್ಲೂ ಮುಂದುವರಿಯುವುದಾಗಿ ಸಚಿನ್ ತಿಳಿಸಿದರು.
ಅದಕ್ಕೆ ತುಂಬ ಖುಷಿ ಇದೆ ಸರ್. ಅವ್ರ ಪ್ರೀತಿ ಯಾವಾಗಲೂ ಹೀಗೆ ತೋರಿಸ್ಕೊಂಬಂದಿದ್ದಾರೆ. ಫಸ್ಟ್ ಸಿನಿಮಾಗೂ ತೋರಿಸಿದ್ದಾರೆ, ಎಲ್ಲ ಟೈಮ್ ಬಂದಾಗಲೂ ತೋರಿಸಿದ್ದಾರೆ. ಸೊ ಆ ಪ್ರೀತಿ ವಿಶ್ವಾಸನ ಯಾವತ್ತೂ ಮರೆಯಲ್ಲ. ಸಿನಿಮಾ ಹತ್ತೊಂಬತ್ತಕ್ಕೆ ರಿಲೀಸ್ ಆಗ್ತಿದೆ, ಕಮಲ್ ಶ್ರೀದೇವಿ ಅಂತ. ಇದರಲ್ಲಿ ತುಂಬ ಒಳ್ಳೆ ಆ್ಯಕ್ಟರ್ಗಳು ವರ್ಕ್ ಮಾಡಿದ್ದಾರೆ. ಕಿಶೋರ್ ಸರ್ ಇರ್ಬೋದು, ರಮೇಶ್ ಇಂದ್ರ ಇರ್ಬೋದು, ಉಮೇಶ್ ಅಣ್ಣ ಆಗಿರ್ಬೋದು, ಮಿತ್ರ ಅವರಾಗಿರ್ಬೋದು, ಸಂಗೀತ ಅವ್ರು ಮಾಡಿದ್ದಾರೆ, ರಕ್ಷಿತ್ ಅವ್ರು ಮಾಡಿದ್ದಾರೆ. ಇನ್ನು ಮಿಕ್ಕಿದ ಎಲ್ಲ ಕ್ಯಾರೆಕ್ಟರ್ಗಳು ತುಂಬ ಇಂಟ್ರೆಸ್ಟಿಂಗ್ ಆಗಿ ಪ್ಲೇ ಆಗುತ್ತೆ ಸಿನಿಮಾ. ಒಂದು ಮರ್ಡರ್ ಮಿಸ್ಟ್ರಿ. ಸೊ ನಿಮಗೆಲ್ಲೂ ಎರಡು ಅವರ್ ಎಲ್ಲೂ ಒಂದು ನಿಮಿಷನೂ ಬೋರ್ ಆಗಲ್ಲ. ಅಥವಾ ಇದು ಸಿನಿಮಾ ಬೇರೆ ರೀತಿ ಎಲ್ಲೂ ನಾವು ತೋರಿಸಿಲ್ಲ, ಸಿನಿಮಾ ಸಿನಿಮಾ ಥರನೇ ಮಾಡಿದ್ದೀವಿ. ನೀವೆಲ್ಲರೂ ಎಂಜಾಯ್ ಮಾಡ್ತೀರಾ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ತುಂಬ ಖುಷಿ ಆಗುತ್ತೆ ಮಂಡ್ಯ ಮಂಡ್ಯಕ್ಕೆ ಬಂದಾಗೆಲ್ಲ ನಮಗೆ ಸಕ್ಸಸ್ ಯಾವತ್ತಿದ್ರು. ಅದು ಮೇಯ್ನ್ ಈ ಸರ್ಕಲಲ್ಲಿ ನಾನು ಗಜರಾಮ ಸಿನಿಮಾ ಕೂಡ ಮಾಡಿದೆ. ಮತ್ತು ದರ್ಶನ್ ಸರ್ ಜೊತೆ ತುಂಬ ಸರಿ ಬಂದಿದ್ದೀನಿ ನಾನು. ತುಂಬ ಖುಷಿ ಆಗುತ್ತೆ ಮಂಡ್ಯಗೆ ಬರೋದು. ಫಸ್ಟ್ ಆಫ್ ಆಲ್ ಈ ಅದ್ದೂರಿ ವೆಲ್ಕಮ್ನ ನೋಡಿ. ಆ್ಯಂಡ್ ನಮ್ಮ ಸಿನಿಮಾ ಕಮಲ್ ಶ್ರೀದೇವಿ ಇದೇ ಹತ್ತೊಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಇದೇ ಥಿಯೇಟರಲ್ಲಿ ನಾವು ರಿಲೀಸ್ ಮಾಡ್ತಾ ಇದ್ದೀವಿ. ತುಂಬ ಅದ್ಭುತವಾಗಿ ಮಾಡಿದ್ದೀವಿ ಸಿನಿಮಾನ. ಇನ್ನು ನಾವು ಮಾಡೋ ಆನೆಸ್ಟಾಗಿ ತುಂಬ ಕೆಲಸ ಮಾಡಿದ್ದೀವಿ. ನೀವು ಇನ್ಮೇಲೆ ಸಿನಿಮಾಗಳನ್ನು ನೋಡೋದ್ರ ಮುಖಾಂತರ, ನೀವು ಒಂದು ನಾಲ್ಕು ಲೈನ್ ಎಕ್ಸ್ಟ್ರಾ ಬರೆಯೋದ್ರ ಮುಖಾಂತರ ನಮ್ಮ ಸಿನಿಮಾ ತಂಡಕ್ಕೆ ಸಪೋರ್ಟ್ ಮಾಡಬೇಕು ಅಂತ.
ಇದೇ ಹತ್ತೊಂಬತ್ತಕ್ಕೆ ನಮ್ಮ ಚಿತ್ರ ಕಮಲ್ ಶ್ರೀದೇವಿ ನಿಮ್ಮ ಎಲ್ಲ ಹತ್ತಿರದ ಚಿತ್ರಮಂದಿರಗಳಲ್ಲಿ ಕಾಣಿಸ್ಕೊಳ್ತಾ ಇದೆ. ನೀವೆಲ್ಲರೂ ನಿಮ್ಮ ಕುಟುಂಬದ ಜೊತೆ ಹೋಗಿ ನೋಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಯಾಕೆಂದ್ರೆ ಇದೊಂದು ಬರೀ ಕಮರ್ಷಿಯಲ್ ಸಿನಿಮಾ ಅಂತ ಹೇಳೋಕ್ಕಾಗಲ್ಲ, ಒಂದು ಕಾಂಟೆಂಟ್ ಡ್ರಿವನ್ ಸಿನಿಮಾ. ಸೊ ಇದನ್ನ ಎಲ್ಲ ನಮ್ಮ ಕನ್ನಡಿಗರು ನೋಡಲೇಬೇಕಾದಂಥ ಒಂದು ಸಿನಿಮಾ.
ಹೇಳ್ಬೇಕಂದ್ರೆ ಮಂಡ್ಯ ಜನರದ್ದು ಪ್ರೀತಿ ನೋಡಿ ನಾನು ಫುಲ್ ಫಿದಾ ಆಗೋಗಿದ್ದೀನಿ. <laughs> ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ನಾವು ಮಂಡ್ಯದಿಂದನೇ ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ದೀವಿ. So September nineteen Kamal Sridevi release ಆಗ್ತಾ ಇದೆ. ಅವರೆಲ್ಲರೂ ಹೇಳ್ದಂಗೆ ಒಂದು ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಇದು, ಎಲ್ರಿಗೂ ಇಷ್ಟ ಆಗುತ್ತೆ. ಒಂದ್ಸತಿ ಅಲ್ಲ, ಮತ್ತೆ ಮತ್ತೆ ನೋಡಬೇಕು ಅಂತಲೇ ಅನಿಸುತ್ತೆ. Because ಪ್ರತಿಯೊಂದು ಪಾತ್ರನೂ ತುಂಬ ಅದ್ಭುತವಾಗಿ ಮೂಡ್ ಬಂದಿದೆ. ಸೊ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಸೊ ನಿಮ್ಮೆಲ್ಲರೂ ಪ್ರೀತಿ ಬೇಕು, ಇಲ್ಲಾಂದರೆ ಸಿನಿಮಾ ಗೆಲ್ಲದ. ಅದಕ್ಕೆ.
ಈ ಸಂದರ್ಭದಲ್ಲಿ ಸಚಿನ್ ಚಲುವರಾಯಸ್ವಾಮಿ, ರಾಜವರ್ಧನ್, ನಟಿ ಸಂಗೀತಾ ಭಟ್, ಅಕ್ಷಿತಾ ಭೂಪಯ್ಯ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ರಂಗಬಂಡಿ ಮತ್ತು ಯೂನಿವರ್ಸಲ್ ಸೇವಾ ಟ್ರಸ್ಟ್ ವತಿಯಿಂದ ಮಳವಳ್ಳಿ ಸುಂದರಮ್ಮ ರಂಗ ಪುರಸ್ಕಾರ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವು ಸೆಪ್ಟೆಂಬರ್ ಒಂಬತ್ತರ ಸಂಜೆ ಆರು ಗಂಟೆಗೆ ಮಳವಳ್ಳಿ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ನಡೆಯಲಿದೆ ಅಂತ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಜಯಪ್ರಕಾಶ್ ಗೌಡ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಂಗಭೂಮಿಯಲ್ಲಿ ನಟನೆ ಕಲಿತು ಸಿನಿಮಾ ರಂಗದಲ್ಲಿ ಸಾಧನೆ ಮಾಡಿದ ಗಿರಿಜಾ ಲೋಕೇಶ್ ಅವರನ್ನು ರಂಗ ಪುರಸ್ಕಾರ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ ಅಂತ ಹೇಳಿದರು. ಯೂನಿವರ್ಸಲ್ ಸೇವಾ ಟ್ರಸ್ಟ್ ಕಾರ್ಯದರ್ಶಿ ಟಿ ಎಂ ಪ್ರಕಾಶ್ ಅಧ್ಯಕ್ಷತೆ ಕಾರ್ಯಕ್ರಮದಲ್ಲಿ ಶಾಸಕ ಪಿ ಎಂ ನರೇಂದ್ರ ಸ್ವಾಮಿ, ಕರ್ನಾಟಕ ನಾಟಕ ಅಕಾಡೆಮಿಯ ಅಧ್ಯಕ್ಷ ನಾಗರಾಜಮೂರ್ತಿ, ಹಿರಿಯ ರಂಗಕರ್ಮಿ ಶ್ರೀನಿವಾಸ ಕಾಪಣ್ಣ ಪ್ರಶಸ್ತಿ ಪ್ರದಾನ ಮಾಡಲಿದ್ದು, ಮುಖ್ಯ ಅತಿಥಿಗಳಾಗಿ ಬಿಎಂ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿ ರಾಮಕೃಷ್ಣ, ರಂಗಕರ್ಮಿ ಮಂಡ್ಯ ರಮೇಶ್, ಮನ್ಮುಲ್ ನಿರ್ದೇಶಕ ವಿಶ್ವಾಸ್, ಟಿಎಪಿಸಿಎಂ ಅಧ್ಯಕ್ಷರಾದ ಚೌಡಯ್ಯ, ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಮಂಜುನಾಥ್, ವಕೀಲ ಜಗದೀಶ್ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಅಂತ ಅವರು ಹೇಳಿದರು.
ಸ್ಥಳದಲ್ಲಿ ನಿರಂತರವಾಗಿ ಒಂದು ವಾರ ಕಾಲ ನಾಟಕೋತ್ಸವ ನಡೀತಾ ಇದೆ. ರಾಜ್ಯದ ಬೇರೆ ಬೇರೆ ಕಲಾ ತಂಡಗಳು ಬಂದು ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಆ ಸಾಲಿಗೆ ಇವತ್ತು ಮಳವಳ್ಳಿ ಕೂಡ ಸೇರಿಕೊಂಡಿರ್ತಕ್ಕಂಥ ಸಂತೋಷದ ವಿಚಾರ. ಮಳವಳ್ಳಿಯಲ್ಲಿ ನಮ್ಮ ಮಧು ಮಳವಳ್ಳಿ ಹುಡುಗ ರಂಗಭೂಮಿಯ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದಾನೆ. ಬೇರೆ ಬೇರೆ ಕಡೆ ಇದನ್ನು ಲೈಟ್ ಬೆಳಕಿನ ವಿನ್ಯಾಸ ಮಾಡೋದ್ರ ಜೊತೆಗೆ, ನಿರ್ದೇಶನ ಮಾಡೋದ್ರ ಜೊತೆಗೆ ಬೇರೆ ಬೇರೆ ತಂಡಗಳ ಜೊತೆಯಲ್ಲಿ ಒಂದು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ನನಗೆ ಸಂತೋಷ ತಂದಿದೆ. ನಮ್ಮ ಕರ್ನಾಟಕ ಸಂಘದ ಜೊತೆಯಲ್ಲೂ ಕೂಡ ನಿಕಟವಾದ ಸಂಪರ್ಕ ಇಟ್ಕೊಂಡಿರ್ತಕ್ಕಂಥವನು ಆತ. ಕಳೆದ ಮೂರು ವರ್ಷದಿಂದ ಈ ಮಳವಳ್ಳಿಯಲ್ಲಿ ಮಳವಳ್ಳಿಯನ್ನು ಕೇಂದ್ರ ಮಾಡಿಕೊಂಡು ನಾಟಕೋತ್ಸವವನ್ನು ಹಮ್ಮಿಕೊಳ್ತಾ ಇದ್ದಾರೆ. ಅದರಲ್ಲೂ ಕೂಡ ಮಳವಳ್ಳಿಯ ಸುಂದರಮ್ಮ ಅವರ ಹೆಸರಿನಲ್ಲಿ ನಾಟಕೋತ್ಸವವನ್ನು ಏರ್ಪಡಿಸಿರ್ತಕ್ಕಂಥ ಸಂತೋಷದ ವಿಚಾರ. ಮಳವಳ್ಳಿ ಸುಂದರಮ್ಮ ನಮ್ಮ ಪೌರಾಣಿಕ ರಂಗಭೂಮಿಯಲ್ಲಿ ಬಹಳ ದೊಡ್ಡ ಹೆಸರು. ನಿಮ್ಗೆ ಗೊತ್ತಿಲ್ಲ, ಸಾವಿರದ ಒಂಬೈನೂರ ಐದು ಆರರಲ್ಲೇ ಆಕೆ ಚಿಕ್ಕ ಹುಡುಗಿಯಾಗಿದ್ದಾಗಲೇ ರಂಗಭೂಮಿಯನ್ನು ಪ್ರವೇಶ ಮಾಡ್ತಾರೆ. ಅವ್ರ ತಂದೆ ಸುಬ್ಬಣ್ಣ ಅಂತೇಳಿ, ಪಿಟೀಲು ಸುಬ್ಬಣ್ಣ ಅಂತೇಳಿ ಅರಮನೆಯ ವಿದ್ವಾಂಸ ಅವನು. ಆತ ಅರಮನೆಗೆ ಎಷ್ಟು ನಿಷ್ಠವಾಗಿದ್ದ ಅಂತಂದರೆ, ಅದು ಎಷ್ಟೇ ದೊಡ್ಡ ವಿದ್ವಾಂಸನಾಗಿದ್ದರೂ ಕೂಡ ಸಾರ್ವಜನಿಕ ಕಾರ್ಯಗಳಿಗೆ ಹೋಗ್ತಾ ಇರಲಿಲ್ಲ. ಅರಮನೆಯ ಶಾಸ್ತ್ರೀಯ ಸಂಗೀತದಲ್ಲಿ ಭಾಗಿಯಾಗಿದ್ದಂಥ ಅವರ ಮಗಳು ಚಿಕ್ಕಂದಿನಲ್ಲಿಯೇ ರಂಗಭೂಮಿಯನ್ನು ಪ್ರವೇಶ ಮಾಡ್ತಾರೆ, ದೊಡ್ಡ ಹೆಸರನ್ನು ಮಾಡ್ತಾರೆ. ತನ್ನ ಮಗಳಿಗೋಸ್ಕರವಾಗಿ ಆತ ನಾಟಕವನ್ನು ಸುಭದ್ರಾ ಪರಿಣಯ ಅನ್ನುವಂಥ ನಾಟಕ ಸಾವಿರದ ಒಂಬೈನೂರ ಮೂವತ್ತು ನಲವತ್ತರ ದಶಕದಲ್ಲಿ ತುಂಬ ಫೇಮಸ್ ಆಗಿದ್ದಂಥದ್ದು. ಮಳವಳ್ಳಿ ಸುಂದರಮ್ಮ ಎಂಥ ದೊಡ್ಡ ಶೇಕಡ ಐದು ಪರ್ಸೆಂಟ್ ಲಾಭದಲ್ಲಿ ಅವರು ಸಂಭಾವನೆಯನ್ನು ಪಡೀತಾ ಇದ್ರು ಅನ್ನುವಂಥದ್ದು ರೋಮಾಂಚಿತವಾದಂಥ ವಿಷಯ. ತನ್ನ ಅಪ್ರತಿಮ ಸೌಂದರ್ಯ ಅಭಿನಯದ ಮೂಲಕ ಕರ್ನಾಟಕದ ರಂಗಭೂಮಿಯಲ್ಲಿ ದೊಡ್ಡ ಹೆಸರನ್ನು ಮಾಡಿರ್ತಕ್ಕಂಥ, ಮಂಡ್ಯಕ್ಕೆ ಕೀರ್ತಿಯನ್ನು ತಂದುಕೊಟ್ಟಿರ್ತಕ್ಕಂಥ ಸುಂದರಮ್ಮ ಅವರ ಹೆಸರಿನಲ್ಲಿ ನಾಟಕೋತ್ಸವ ನಡೀತಾ ಇರ್ತಕ್ಕಂಥ ಸಂತೋಷದ ವಿಷಯ.
ಗೋಷ್ಠಿಯಲ್ಲಿ ಪ್ರಕಾಶ್, ಭರತರಾಜ್, ಮಧುಕರ ಇದ್ದರು. ಮೈಶುಗರ್ ನಿವೃತ್ತ ನೌಕರ ಆತ್ಮಹತ್ಯೆ ಯತ್ನ ಪ್ರಕರಣದ ಹಿನ್ನೆಲೆಯಲ್ಲಿ ಮಂಡ್ಯ ಮಿಮ್ಸ್ಗೆ ಮೈಶುಗರ್ ಅಧ್ಯಕ್ಷರಾದ ಸಿ ಡಿ ಗಂಗಾಧರ್ ಭೇಟಿ ನೀಡಿದ್ದರು. ಅಧ್ಯಕ್ಷರ ಮುಂದೆ ಕುಟುಂಬಸ್ಥರು ಕಣ್ಣೀರು ಹಾಕಿದರು. ಪತ್ನಿ ಜ್ಯೋತಿ, ಪುತ್ರಿ ಯೋಗಿತಾ ಈ ಸಂದರ್ಭದಲ್ಲಿದ್ದರು. ಅಧ್ಯಕ್ಷರ ಕಾಲಿಗೆ ಬಿದ್ದು ಪುತ್ರಿ ಹಾಗೂ ಪತ್ನಿ ಕಣ್ಣೀರು ಹಾಕಿದರು.
ಅದಕ್ಕೆ ನಾನೇ ಕರ್ಸೀನಿ. ಸಮಾಧಾನ ಮಾಡ್ಕೊತಾರೆ.
ನೊಂದ ಕುಟುಂಬಕ್ಕೆ ಸಮಾಧಾನ ನೀಡಿದ ಮೈಸೂರು ಅಧ್ಯಕ್ಷರು ಈ ಬಗ್ಗೆ ಪರಿಹಾರ ಕಲ್ಪಿಸುವುದಾಗಿ ಹೇಳಿದರು. ಇಂತಹ ಘಟನೆ ನಡೆಯಬಾರದಾಗಿತ್ತು, ಕಾನೂನಾತ್ಮಕವಾಗಿ ನ್ಯಾಯ ದೊರಕಿಸಿಕೊಡುವುದಾಗಿ ಸಿ ಡಿ ಗಂಗಾಧರ್ ಈ ಸಂದರ್ಭದಲ್ಲಿ ತಿಳಿಸಿದರು.
ಬೆಳಿಗ್ಗೆ ನಮ್ಮ ಮೈಸೂರು ಸಕ್ಕರೆ ಕಂಪನಿಯ ವಜಾಗೊಂಡ ನೌಕರರೊಬ್ಬರು ಮಹಾದೇವ ಸ್ವಾಮಿ ಅಂತ ಮುಲ್ವಾನ್ದವರು ಒಂದು ಅನಾಹುತ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಬೆಳಿಗ್ಗೆನೇ ಸುದ್ದಿ ತಿಳಿದಾಗ ನಾನು ಕೆ ಆರ್ ಪೇಟೆಯಲ್ಲಿ ಸಚಿವರ ಪ್ರವಾಸದಲ್ಲಿದ್ದೆ. ತತ್ಕ್ಷಣವೇ ಡಾಕ್ಟ್ರ್ ಜೊತೆಲಿ ಮಾತಾಡಿ ಯಾವುದೇ ರೀತಿಯಾದ ಟ್ರೀಟ್ಮೆಂಟಲ್ಲಿ ಕೊರತೆ ಆಗದೆ ಇರೋ ಥರ ನೋಡ್ಕೊಳ್ಳಿ, ಆತ ನಮ್ಮ ಸಕ್ಕರೆ ಕಂಪನಿಯ ಮಾಜಿ ನೌಕರರಾಗಿದ್ದರೂ ಕೂಡ ನಮ್ಮ ಆಸ್ತಿ ಅಂತ ಅವರಿಗೆ ಸೂಚನೆ ಕೊಟ್ಟೆ. ಈಗ ಚೇತರಿಸ್ಕೊಳ್ತಾ ಇದ್ದಾರೆ. ವೈದ್ಯರು ಕೂಡ ಅಪಾಯದಿಂದ ಪಾರಾಗಿದ್ದಾರೆ ಅಂತಕ್ಕಂಥದ್ದು ಹೇಳಿದ್ದಾರೆ. ಜೀವಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಮಹದೇವಸ್ವಾಮಿಯವರು ಮೈಸೂರು ಸಕ್ಕರೆ ಕಂಪನಿನಲ್ಲಿ ಕೆಲಸ ಮಾಡ್ತಾಯಿದ್ದು ತಮ್ಮ ನಿರಂತರ ಗೈರು ಹಾಜರಿಯಿಂದ ವಜಾಗೊಂಡರು. ಆ ತತ್ಸಂಬಂಧವಾಗಿ ಕಾನೂನಿನಲ್ಲಿ ವಾಪಸ್ ತಗೊಂಡ ನಂತರ ನಾವು ಕೊಡ್ತೀವಿ ಅಂತ ನಮ್ಮ ಈ ಹಿಂದಿನ ಕಂಪ್ನಿಯ ಆಡಳಿತದವರಿಗೆ ಭರವಸೆ ಕೊಟ್ಟಿದ್ದರು.
ಆದರೆ ಪ್ರಕ್ರಿಯೆ ನಿಧಾನ ಆಗಿ ಈಗ ಈ ರೀತಿಯ ವಜಾಗೊಂಡ ಮತ್ತು ಅಮಾನತುಗೊಂಡಂಥ ನೌಕರರು ಎಷ್ಟು ಜನ ಇದ್ದಾರೆ, ಸುಮಾರು ಹದಿಮೂರು ಹದಿನಾಲ್ಕು ಜನ ಇದ್ದಾರೆ. ಅವರೆಲ್ರಿಗೂ ಕೂಡ ನಾವು ನೀವು ದಯಮಾಡಿ ಕಾನೂನನ್ನು ಮೊರೆ ಹೋಗಿ ಈ ವಜಾಗೊಂಡಿರ್ತಕ್ಕಂಥದ್ದು, ಅಮಾನತಾಗಿರ್ತಕ್ಕಂಥದ್ದು ಇದನ್ನು ಪ್ರಶ್ನೆ ಮಾಡಿ ನೀವು ಕಾನೂನಡಿಲಿ ಕ್ಲಿಯರ್ ಮಾಡ್ಕೊಂಡು ಬಂದರೆ ಕೋರ್ಟ್ ಮೂಲಕ ಖಂಡಿತವಾಗಿಯೂ ನಾವು ನಿಮ್ಮ ಒಂದು ಏನು ಬೆನಿಫಿಷರಿ ಕೊಡಬೇಕಾಗಿದೆ ಅದನ್ನು ಕೊಡಲಿಕ್ಕೆ ಜವಾಬ್ದಾರಿ ಇದ್ದೀವಿ ಅಂತಕ್ಕಂಥ ಮಾಹಿತಿನ ಕೊಟ್ಟು ಈಗಾಗಲೇ ಹಲವಾರು ಈ ರೀತಿಯ ವಜಾಗೊಂಡ ನೌಕರರಿಗೆ, ಅಮಾನತಾಗಿರೋರಿಗೆ ನಾವು ಎಂಡಾಸ್ಮೆಂಟು ಕೊಟ್ಟಿದ್ವಿ. ಕಾನೂನಿನಲ್ಲಿ ಹೋರಾಟಕ್ಕೆ ಅವರಿಗೆ ಅನುಕೂಲವನ್ನು ಮಾಡಿಕೊಟ್ಟಿದ್ವಿ. ಆದರೆ ಆ ಈ ಮಧ್ಯೆ ಮಹಾದೇವ ಸ್ವಾಮಿಯವರು ಒಂದೆರಡು ಬಾರಿ ಇದಕ್ಕೆ ಸಂಬಂಧಪಟ್ಟಂಗೆ ಮನವಿ ಮಾಡಿದರು. ನಾನು ಕೂಡ ನಮ್ಮ ಲೀಗಲ್ ಸೆಲ್ಲು ಕಾನೂನವ್ರ ಜೊತೆ ಮಾತಾಡಿದಾಗ ಇವ್ರು ಯಾವ ರೀತಿ ಸಹಾಯ ಮಾಡ್ಬೋದು ಕಾನೂನಲ್ಲಿ ಮತ್ತು ಕಂಪ್ನಿ ಹಿತದೃಷ್ಟಿಯಿಂದ ಮುಂದೆ ಪ್ರಶ್ನೆ ಆಗಬಾರ್ದು ಈ ಥರ ಅನ್ನುವಂಥದ್ದನ್ನು ಕೇಳಿದಾಗ ಕೆಲವು ಸಲಹೆಗಳನ್ನು ಕೊಟ್ಟಿದ್ದರು. ಅದು ಚರ್ಚೆ ಹಂತದಲ್ಲಿದ್ದಾಗಲೇ ಈ ರೀತಿಯ ಒಂದು ಪ್ರಯತ್ನ ನಡೆದಿದೆ. ಆದಷ್ಟು ಬೇಗ ಕಾನೂನಿನ ಅಡಿಯಲ್ಲಿ ಏನು ಸಹಾಯ ಮಾಡ್ಬೋದು ಇವರಿಗೆ ನಮ್ಮ ಕಂಪ್ನಿಯಿಂದ ಅದನ್ನು ಖಂಡಿತ ಮಾಡಿಕೊಡ್ಲಿಕ್ಕೆ ನಾವು ಜವಾಬ್ದಾರಿ ಇದ್ದೀವಿ. ಬಹುಶಃ ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಅಂತಿಮವಾಗಿ ಏನು ಮಾಡಬೇಕು ಅಂತಕ್ಕಂಥ ತೀರ್ಮಾನ ತಗೊಳ್ತಾ ಇದ್ವಿ ನಾವು. ಅಷ್ಟರಲ್ಲಾಗಲೇ ಈ ರೀತಿ ಅನಾಹುತ ಆಗಿದೆ. ಈಗ ಆಗಿರ್ತಕ್ಕಂಥ ಅನಾಹುತಕ್ಕೆ ನಾವು ವಿಷಾದ ವ್ಯಕ್ತಪಡಿಸ್ತೀವಿ. ಜೊತೆಗೆ ಸಣ್ಣ ಪುಟ್ಟ ಏನಾದರೂ ವೈದ್ಯಕೀಯ ವೆಚ್ಚ ಇದ್ದರೆ ನಾನು ನಮ್ಮ ಮಿಮ್ಸ್ನವ್ರಿಗೆ ಹೇಳಿದ್ದೀನಿ, ಕಂಪ್ನಿಯೇ ಭರಿಸ್ತದೆ ಅಂತಕ್ಕಂಥದ್ದನ್ನು ಹೇಳ್ತೀನಿ. ಕುಟುಂಬದವ್ರಿಗೂ ಕೂಡ ಧೈರ್ಯ ತುಂಬಿದ್ದೀವಿ. ಈ ರೀತಿಯ ಅನಾಹುತಗಳು ಮಾಡ್ಕೊಳ್ಬಾರ್ದು. ಕಾನೂನು ಹೋರಾಟ ಆಗ್ಬೋದು, ಕಂಪ್ನಿ ಹೋರಾಟ ಆಗ್ಬೋದು, ನಮ್ಮ ಜೊತೇಲಿ ಮಾತಾಡಿ ಬಗೆಹರಿಸ್ಕೊಳ್ಳಿಕ್ಕೆ ನಮ್ಮೆಲ್ಲ ಈ ರೀತಿಯ ನೌಕರರಿಗೆ ನಾನು ಮನವಿ ಮಾಡ್ತೀನಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಮಂಡ್ಯ ಜಿಲ್ಲೆಯಾದ್ಯಂತ ಸೆಪ್ಟೆಂಬರ್ ಹದಿಮೂರರಂದು ರಾಷ್ಟ್ರೀಯ ಲೋಕ ಅದಾಲತ್ ಹಮ್ಮಿಕೊಂಡಿದ್ದು, ಜಿಲ್ಲೆಯಲ್ಲಿ ಬರುವಂತಹ ಏಳು ತಾಲೂಕುಗಳಲ್ಲಿಯೂ ಲೋಕ ಅದಾಲತ್ ಮುಖಾಂತರ ಪ್ರಕರಣಗಳನ್ನು ಇತ್ಯರ್ಥಗೊಳಿಸುವ ನಿಟ್ಟಿನಲ್ಲಿ ಪೂರ್ವಭಾವಿ ಬೈಠಕ್ಗಳನ್ನು ನಡೆಸಲಾಗುವುದು ಅಂತ ಪ್ರಧಾನ ಜಿಲ್ಲಾ ಸತ್ರ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರಾದ ಸುಬ್ರಹ್ಮಣ್ಯ ತಿಳಿಸಿದರು. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಕಚೇರಿಯಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಆಸ್ತಿ ವಿವಾದಗಳನ್ನು ಒಳಗೊಂಡಂತೆ ಸಿವಿಲ್ ವ್ಯಾಜ್ಯಗಳು, ವಿಭಾಗದ ದಾವೆಗಳು, ಹಣ ವಸೂಲಾತಿ ದಾವೆಗಳು, ನಿರ್ದಿಷ್ಟ ಪರಿಹಾರ ಕಾಯ್ದೆಯಡಿ ದಾಖಲಿಸಿರುವ ದಾವೆಗಳು, ಮೋಟಾರು ವಾಹನ ಜೀವನಾಂಶ ಪ್ರಕರಣ ಸೇರಿದಂತೆ ಅನೇಕ ಪ್ರಕರಣಗಳು ರಾಜಿಗೆ ತೆಗೆದುಕೊಂಡು ಆಯಾ ನ್ಯಾಯಾಲಯಗಳಲ್ಲಿ ಲೋಕ ಅದಾಲತ್ ನ್ಯಾಯಾಲಯಗಳನ್ನು ರಚಿಸಿ ಪ್ರಕರಣವನ್ನು ಇತ್ಯರ್ಥಗೊಳಿಸುವ ಪ್ರಯತ್ನ ಮಾಡಲಾಗುತ್ತಿದೆ ಅಂತ ಹೇಳಿದರು. ಲೋಕ ಅದಾಲತ್ ಪೀಠದಲ್ಲಿ ನ್ಯಾಯಾಧೀಶರು ಮತ್ತು ನುರಿತ ವಕೀಲರು ಕುಳಿತು ವಾದಿ ಪ್ರತಿವಾದಿಗಳನ್ನು ಕೂರಿಸಿಕೊಂಡು ಅವರ ಮನವೊಲಿಸಿ ವ್ಯಾಜ್ಯಕ್ಕೆ ಅವರ ಸಮಕ್ಷಮದಲ್ಲಿ ಪರಿಹಾರ ಕಂಡುಕೊಳ್ಳಬಹುದಾಗಿದೆ ಅಂತ ಅವರು ತಿಳಿಸಿದರು. ಗೋಷ್ಠಿಯಲ್ಲಿ ಪ್ರಧಾನ ಸಿವಿಲ್ ಹಿರಿಯ ನ್ಯಾಯಾಧೀಶರಾದ ಸಂದೀಪ್, ಸರ್ಕಾರಿ ಅಭಿಯೋಜಕರಾದ ವೆಂಕಟಲಕ್ಷ್ಮಮ್ಮ, ಬಸವರಾಜು, ಸಿದ್ದರಾಜು ಉಪಸ್ಥಿತರಿದ್ದರು.
ಮಳವಳ್ಳಿ ಪಟ್ಟಣದಲ್ಲಿ ನೂತನವಾಗಿ ಆರಂಭವಾಗಿರುವ ಭಗವಾನ್ ಬುದ್ಧ ಕಾನೂನು ಕಾಲೇಜಿನ ಉದ್ಘಾಟನಾ ಸಮಾರಂಭ ಇತ್ತೀಚೆಗೆ ನಡೆಯಿತು. ಇಲ್ಲಿನ ಭಗವಾನ್ ಬುದ್ಧ ಶಿಕ್ಷಣ ಮಹಾವಿದ್ಯಾಲಯದ ಆವರಣದಲ್ಲಿ ಮಧ್ಯಾಹ್ನ ಒಂದು ಮೂವತ್ತರ ಸಮಯದಲ್ಲಿ ಏರ್ಪಾಡಾಗಿದ್ದ ಸಮಾರಂಭದಲ್ಲಿ ವೈಜ್ಞಾನಿಕ ಸಂಶೋಧನೆ ಪರಿಷತ್ನ ಜಿಲ್ಲಾಧ್ಯಕ್ಷ ಶಿವಲಿಂಗಯ್ಯ ಕಾನೂನು ಕಾಲೇಜು ಇದನ್ನು ಉದ್ಘಾಟಿಸಿದರು.
ಸ್ವಲ್ಪ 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 ಇಟ್ಕೊಳ್ಳಿ. ಹಾಂ ಹಾಂ ಸ್ವಲ್ಪ ಹಾಂ ನೆಕ್ಸ್ಟ್ ಇಟ್ಕೊಳ್ಳಿ, ಇನ್ನೊಂದು ಸ್ವಲ್ಪ ಇಟ್ಕೊಳ್ಳಿ.
ಈ ವೇಳೆ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಮೂರನೇ ಕಾನೂನು ಇದಾಗಿದ್ದು, ಅತ್ಯಂತ ಶ್ರಮವಹಿಸಿ ಈ ಕಾನೂನು ಕಾಲೇಜು ಆರಂಭಿಸಿರುವ ಭಗವಾನ್ ಬುದ್ಧ ಸಮೂಹ ಶಿಕ್ಷಣ ಸಂಸ್ಥೆಗಳ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಯಮದೂರು ಸಿದ್ದರಾಜು ಅವರ ಕಾರ್ಯ ಯಶಸ್ವಿಯಾಗಲಿ ಅಂತ ಶುಭ ಹಾರೈಸಿದರು.
ವಿಜ್ಞಾನ ಈ ದೇಶ ಉದ್ಧಾರ ಆಗಬೇಕು ಅಂದ್ರೆ ನಾವು ವೈಜ್ಞಾನಿಕವಾಗಿರ್ಬೇಕು. ಈ ಯಾವುದೇ ಈ ಮೌಢ್ಯಗಳು, ಮೌಢ್ಯಾಚರಣೆಗಳು ಇವನ್ನ ನಾವು ಕಡಿಮೆ ಮಾಡಬೇಕು. ಇದನ್ನ ವಿದ್ಯಾರ್ಥಿಗೆ ಈಗ ನೀವೆಲ್ಲ ಮುಂದೆ ಟೀಚರ್ ಆಗುವಂಥವ್ರು, ಮಕ್ಕಳಿಗೆ ಇದನ್ನ ವೈಜ್ಞಾನಿಕವಾಗಿರೋದನ್ನ ಹೇಳ್ಕೊಡ್ಬೇಕು ಅಂತ ನಿಮ್ಮ ಕರ್ತವ್ಯ ಆಗಿದೆ.
ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಚನ್ನನಿಂಗನಹಳ್ಳಿ ಬುದ್ಧ ವಿಹಾರದ ಮನೋರಿಕಿತ್ತ ಬಂತೇಜಿಯವರು, ಶಿಕ್ಷಣವೆಂಬುದು ಪದವಿ ಅಷ್ಟೇ ಅಲ್ಲದೆ ಶಿಕ್ಷಣದ ಜೊತೆಗೆ ಬುದ್ಧನ ಪಂಚಶೀಲ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವಂತೆ ತಿಳಿಸಿದರು.
ಈ ಸಂವಿಧಾನ ಇದೆಯಲ್ಲ, we the people of India, who is supreme? ಭಾರತದ ಸಂವಿಧಾನದಲ್ಲಿ ಸುಪ್ರೀಂ ಯಾರು ಹೇಳಿ? ಸಾವರಿನ್ ಪವರ್ ಯಾರಿಗಿದೆ ಹೇಳಿ? ಮಾನವರಿಗೆ, ನಿಮಗೆ you and I, you are supreme. ನಿಮಗಿಂತ ಮಿಗಿಲಾದ ಏನಾರ ಇದೆಯಾ? ಏನಾರ ಇದೆಯಾ? You are supreme, sovereign power. ಅದಕ್ಕೋಸ್ಕರ ಅದು ಬೆಳಿಬೇಕು. ಯಾರು ಪ್ಯೂರಿಟಿ ಆಗಿರ್ತಾರೆ ಉನ್ನತವಾಗಿ ಹೋಗ್ತಾರೆ, ಯಾರು ಹಿಂಸೆ ದ್ವೇಷ ಕೆಟ್ಟದನ್ನು ಕಲಿತಾರೆ ಡಿಕ್ಲೈನ್ ಅಂಡ್ ಡೌನ್ ಫಾಲ್ ಆಗ್ಬಿಡ್ತಾರೆ. ಹಾಗಾಗಿ ಸತ್ಯವನ್ನು ಒಪ್ಕೊಳ್ಳೋಣ, ಸತ್ಯ ಮಾರ್ಗದಲ್ಲಿ ನಡೆಯೋಣ ಅಂತ ಹೇಳ್ತಾ ಈ ಭಗವಾನ್ ಬುದ್ಧ ನಮ್ಮ ಲಾ ಕಾಲೇಜ್ ಇದೆಯಲ್ಲ, ಇಲ್ಲಿ ಎನ್ಲೈಟೆಡ್ ಲಾಯರ್ಸ್ ಬಂದು ಹೆಚ್ಚು ಹೆಚ್ಚು ಚೆನ್ನಾಗಿ ಓದ್ಕೊಂಡು ಹೊಸ ಸಮಾಜವನ್ನು ಕಟ್ಟಿ ನಮ್ಮ ದೇಶವನ್ನು ಸುಖಿ ರಾಜ್ಯ ಕಟ್ಟೋಣ ಅಂತ ಹೇಳ್ತಾ.
ಕಾರ್ಯಕ್ರಮದಲ್ಲಿ ಕಾನೂನು ಕಾಲೇಜಿನ ಪ್ರಾಂಶುಪಾಲರಾದ ಪೂರ್ಣಿಮಾ, ಅತಿಥಿ ಉಪನ್ಯಾಸಕರಾದ ಸುಧಾಮಣಿ, ಬಿಡಿ ಕಾಲೇಜಿನ ಪ್ರಾಧ್ಯಾಪಕರಾದ ಸಿದ್ದರಂಜ ಸೇರಿದಂತೆ ಅನೇಕರಿದ್ದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಭಗವಾನ್ ಬುದ್ಧ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಯಮದೂರು ಸಿದ್ದರಾಜು, ಭಗವಾನ್ ಬುದ್ಧ ಶಿಕ್ಷಣ ಸಂಸ್ಥೆ ಆರಂಭಿಸಿರುವುದು ಬಹಳ ವರ್ಷದ ಕನಸಾಗಿದೆ ಅಂತ ಹೇಳಿದರು.
ಯಾಕಂತೇಳಿದ್ರೆ ಸುಮಾರು ನಮ್ಮದು ಒಂದು ಹನ್ನೆರಡು ಸಂಸ್ಥೆಗಳಿದೆ. ತುಮಕೂರಲ್ಲಿದೆ, ಬೆಂಗಳೂರಲ್ಲಿದೆ, ಮಂಡ್ಯದಲ್ಲಿದೆ, ಮಳವಳ್ಳಿಯಲ್ಲೇ ಒಂದು ಐದಾರು ಸಂಸ್ಥೆಗಳಿದೆ. ಕಾಣುವಾಗ ಅಸಹ್ಯವಾದ ಕಂಬಳಿ ಹುಳ ಅದು, ಅದರ ಪರಿವರ್ತನೆ ಆದಾಗ ಬಣ್ಣದ ಚಿಟ್ಟೆ ಅದು. ಹಾಗಾಗಿ ನಾವೆಲ್ಲರೂ ಆ ಥರ ಆಗಬೇಕು ಅಂತ ಬುದ್ಧ ಹೇಳಿದ್ದಾನೆ. ಹಾಗಾಗಿ ಇವತ್ತು ಒಂದು ಏನು ಈ ಬುದ್ಧನ ಕಾನೂನು ಕಾಲೇಜಿದೆ, ಆ ಕಾನೂನು ಕಾಲೇಜು ಅದು ನಮ್ಮ ಮೊದಲನೇ ಬ್ಯಾಚು. ಇಲ್ಲಿ ಕೂತಿರ್ತಕ್ಕಂಥವ್ರು ಎಲ್ಲ ನಮ್ಮ ಗೆಳೆಯರು, ಗೆಳತಿಯರು, ಮೊದಲನೇ ಬ್ಯಾಚು. ಈಗ ಎಲ್ಲೋದ್ರು ಇವರು ಲಾಯರ್ ಆಗಿ ಅವ್ರು ಹೇಳ್ತಿದ್ರು, ಮೇಡಮ್ ಈ ಕಪ್ ಕೋಟು ಮತ್ತು ಬಿಳಿ ಕೋಟು, ಕಪ್ ಕೋಟು ಲಾಯರ್ಸು, ಬಿಳಿ ಕೋಟು ಡಾಕ್ಟರ್ಸ್. ಆ ಕಪ್ ಕೋಟಿಗೆ ಹಾಕೊಂಡು ನೀವು ಆ ಪೊಲೀಸ್ ಸ್ಟೇಷನ್ಗೆ ಹೋದ್ರು ಕೂಡ ಅವರು ಅಲ್ಲಿ ಪೊಲೀಸು ಗೌರವ ಕೊಟ್ಟು, ಬನ್ನಿ ಸರ್ ಏನು ಬೇಕು ನಿಮಗೆ, you please tell me what you want ಅಂತಾರೆ.
ಅದೇ ಡಾಕ್ಟರ್ಸ್ ಕಂಡ್ರೆ ನಾವು ನಮಸ್ಕಾರ ಡಾಕ್ಟರ್ ಅನ್ನಲ್ವಾ? ಅಂದರೆ ಅವರು ಸಾಮಾಜಿಕವಾಗಿ ಆ ಸಮಾಜದಲ್ಲಿ ಅವರ ಬೆಲೆನೇ ಬೇರೆ, ಮೌಲ್ಯನೇ ಬೇರೆ.
Gurudeva Academy of Fine Arts ವತಿಯಿಂದ ಗುರುದೇವೋತ್ಸವ, ಶಾಸ್ತ್ರೀಯ ನೃತ್ಯಗಳ ರಾಷ್ಟ್ರೀಯ ಹಬ್ಬ, ಗುರುದೇವ ಪ್ರಶಸ್ತಿ ಪ್ರದಾನ ಮತ್ತು ವೈವಿಧ್ಯಮಯ ನೃತ್ಯ ಪ್ರದರ್ಶನವನ್ನು ಸೆಪ್ಟೆಂಬರ್ ಐದು ಆರರಂದು ಮಂಡ್ಯದ ಪಿಎಸ್ ಕಾಲೇಜಿನ ವಿವೇಕಾನಂದ ರಂಗಮಂದಿರದಲ್ಲಿ ಹಮ್ಮಿಕೊಂಡಿರುವುದಾಗಿ ಅಕಾಡೆಮಿಯ ಡಾಕ್ಟರ್ ಚೇತನ ರಾಧಾಕೃಷ್ಣ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಗುರುದೇವೋತ್ಸವ ಕಾರ್ಯಕ್ರಮವು ಎರಡು ದಿನಗಳು ವೈವಿಧ್ಯಮಯ ಶಾಸ್ತ್ರೀಯ ನೃತ್ಯ ಪ್ರದರ್ಶನ ಮಾಡಲಾಗುವುದು ಅಂತ ಹೇಳಿದರು. ಸೆಪ್ಟೆಂಬರ್ ಐದರ ಶುಕ್ರವಾರ ಸಂಜೆ ನಾಲ್ಕು ಗಂಟೆಗೆ ಕಾರ್ಯಕ್ರಮವನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕಿ ಕೆ ಎಂ ಗಾಯತ್ರಿ ಉದ್ಘಾಟನೆ ಮಾಡಲಿದ್ದು, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅಧ್ಯಕ್ಷತೆ ವಹಿಸುವರು. ಕರ್ನಾಟಕ ಸಂಘದ ಅಧ್ಯಕ್ಷ ಡಾಕ್ಟರ್ ಜಯಪ್ರಕಾಶ್ ಗೌಡ ಶುಭ ಹಾರೈಸುವರು ಅಂತ ಅವರು ಹೇಳಿದರು. ಮುಖ್ಯ ಅತಿಥಿಗಳಾಗಿ S L V book private ಲಿಮಿಟೆಡ್ನ ದಿವಾಕರ್ ದಾಸ್, ನಗರಸಭಾ ಸದಸ್ಯರಾದ ಎಂ ಎನ್ ಶ್ರೀಧರ್ ಭಾಗವಹಿಸಲಿದ್ದು, ಕರ್ನಾಟಕ ಜಾನಪದ ಅಕಾಡೆಮಿ ಸದಸ್ಯ ಗೊರವಾಲ ಚಂದ್ರಶೇಖರ್ ಅವರಿಗೆ ಗುರುದೇವ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಅಂತ ಹೇಳಿದರು.
ಇನ್ನು ಅವತ್ತು ಕಲ್ಚರಲ್ ಪ್ರೋಗ್ರಾಮ್ ಏನಿರುತ್ತೆ ಅಂತಂದರೆ, ನಮ್ಮ ಗುರುದೇವ್ ಅಕಾಡೆಮಿಯಲ್ಲಿ ಕಲಿತಾ ಇರುವಂತಹ, ಆರಂಭಿಕ ಹಂತದಲ್ಲಿ ಕಲಿತಾ ಇರುವಂತಹ, ಅಡವು ಕಲಿತಾ ಇರುವಂಥವ್ರು, ಅಂದರೆ ಬೇಸಿಕ್ ಕಲಿತಾ ಇರುವಂಥ ಮಕ್ಕಳಿಂದ ನೃತ್ಯ ಕಾರ್ಯಕ್ರಮ ಇರುತ್ತೆ, ಸಮೂಹ ಭರತನಾಟ್ಯ. ಇನ್ನು ಕೆಲವರು ಅತಿಥಿ ಕಲಾವಿದರನ್ನು ಕೂಡ ನಾವು ಆಹ್ವಾನ ಮಾಡ್ತೀವಿ ಸಾಧಾರಣವಾಗಿ, ಯಾಕಂದರೆ ನಮ್ಮ ಮಕ್ಕಳು ಕೂಡ ಅವರ ಕಲೆಯನ್ನು, ಬೇರೆಯವರ ಕಲೆಯನ್ನು ನೋಡಬೇಕು, ಹಾಗೆ ಅವ್ರಿಗೂ ಕೂಡ ಒಂದು ವೇದಿಕೆ ಕೊಟ್ಟಂಗಾಗತ್ತೆ ಅಂತ ಹೇಳಿ. ಅದರಲ್ಲಿ ಶ್ರೀಮತಿ ರೆಬಿನಾ ನಿಧೀಶ್ ಅಂತ ಕಲಾವೈಭವ ಪರ್ಫಾರ್ಮಿಂಗ್ ಆರ್ಟ್ಸ್ ಇದರ ಡೈರೆಕ್ಟ್ರು, ಬೆಂಗಳೂರು. ಇವರು ಒಂದು ಸೋಲೋ ಭರತನಾಟ್ಯ ಕೊಡ್ತಾ ಇದ್ದಾರೆ. ಈ ಸಲ ಬರೀ ಭರತನಾಟ್ಯ ಥೀಮ್ ಇಟ್ಕೊಂಡಿದ್ದೀವಿ. ಆಮೇಲೆ ಶ್ರೀ ವಿದುಷಿ ಪಂಚಮಿ ಶ್ರೀ ಪಂಚಮಿ ನೆರೋಳು ಪ್ಯಾರಿಸ್ಸಿಂದ ಬರ್ತಾ ಇದ್ದಾರೆ. ಇವರು ಕರ್ನಾಟಕದವರೇ, ಆದರೆ ಪ್ಯಾರಿಸ್ಸಿನಲ್ಲಿ ನೆಲೆಸಿರುವಂತಹ ಭರತನಾಟ್ಯ ಕಲಾವಿದೆ. ಇವರದು ಏಕವ್ಯಕ್ತಿ ನೃತ್ಯ ಪ್ರದರ್ಶನ. ಮತ್ತು ವಿದುಷಿ ನಿಶಿತಾ ಪುತ್ತೂರು, ಪುತ್ತೂರಿನಿಂದ ಒಬ್ಬರು ಒಳ್ಳೆಯ ಭರತನಾಟ್ಯ ಕಲಾವಿದರು. ಇವರ ಇವರದ್ದು ಸಂಸ್ಥೆ ಇದೆ ಭರತ್ ಪುತ್ತೂರಿನಲ್ಲಿ, ಅವರು ಅವ್ರದ್ದು ಏಕವ್ಯಕ್ತಿ ಭರತನಾಟ್ಯ ಕಾರ್ಯಕ್ರಮ ಇದೆ. ಇನ್ನು ನನ್ನ ನ ಗುರುದೇವ ಅಕಾಡೆಮಿಯಲ್ಲಿ ಕಲ್ತಂತಹ ವಿದುಷಿ ಲೀಲಾ ಬಸವಕಿರಣ್, ಇವರ ಸಂಸ್ಥೆ ಬೆಂಗಳೂರಿನಲ್ಲಿದೆ, ನೃತ್ಯಾಂಕುರ ವಿದ್ಯಾಪೀಠ ಬೆಂಗಳೂರು. ಇವರು ಇವರ ಶಿಷ್ಯರು ಸಮೂಹ ಭರತನಾಟ್ಯವನ್ನು ಪ್ರದರ್ಶಿಸ್ತಾ ಇದ್ದಾರೆ. ಇನ್ನು ಮತ್ತೋರ್ವ ಗುರುದೇವ ಲಲಿತಕಲಾ ಅಕಾಡೆಮಿಯಲ್ಲಿಯೇ ತರಬೇತಿ ಪಡೆದಂತಹ ಮತ್ತೋರ್ವ ಕಲಾವಿದೆ ವಿದುಷಿ ಮಾಲ್ಹಸಾ ಎಂ ಜೋಯಿಸ್, ಇವರು ಶಿವಮೊಗ್ಗದಲ್ಲಿರ್ತಾರೆ. ಇವರ ನೃತ್ಯ ಸಂಸ್ಥೆಯಿಂದ ಕೂಡ ಭರತನಾಟ್ಯ ಸಮೂಹ ಭರತನಾಟ್ಯ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊ ಹಮ್ಮಿಕೊಂಡಿದ್ದೀವಿ ಅವತ್ತು.
ಗೋಷ್ಠಿಯಲ್ಲಿ ಅಕಾಡೆಮಿಯ ವ್ಯವಸ್ಥಾಪಕ ನಿರ್ದೇಶಕ ರಾಧಾಕೃಷ್ಣ ಪಿಎಂ ಹಾಗೂ ರಾಜನ್ ಇದ್ದರು. ಮಂಡ್ಯ ನಗರದ ಗುತ್ತಲು ಬಡಾವಣೆಯ ಸೃಷ್ಟಿ ಮಹಿಳಾ ಸಮಾಜದ ವತಿಯಿಂದ ಏರ್ಪಡಿಸಿದ್ದ ಗಣೇಶ ಪ್ರತಿಷ್ಠಾಪನಾ ಪೂಜಾ ಕಾರ್ಯಕ್ರಮದಲ್ಲಿ ಎಂಎಂ ಫೌಂಡೇಶನ್ ಅಧ್ಯಕ್ಷರು ಹಾಗೂ ಉದ್ಯಮಿಗಳಾದ ಮಹಾಲಿಂಗಗೌಡ ಮುದ್ದನಘಟ್ಟರವರು ಭಾಗವಹಿಸಿದರು. ಮಹಿಳಾ ಕ್ಷೇಮಾಭಿವೃದ್ಧಿಗೆ ಪ್ರಥಮ ಪೂಜೆಯಲ್ಲಿ ಪ್ರಾರ್ಥಿಸಿ ಮಹಿಳೆಯರ ಸ್ವಾವಲಂಬನೆಗೆ, ಬದುಕಿಗೆ, ಮಹಿಳೆಯರ ಆರ್ಥಿಕ ಶ್ರೇಯೋಭಿವೃದ್ಧಿಗೆ ವಿವಿಧ ತರಬೇತಿಗಳನ್ನು ನೀಡಲು ಮತ್ತು ಧಾರ್ಮಿಕ ಆಚರಣೆಗೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿ ಕಚೇರಿ ಮತ್ತು ವಿವಿಧೋದ್ದೇಶ ಭವನ ನಿರ್ಮಿಸುವುದು ತುಂಬ ಶ್ಲಾಘನೀಯ ವಿಚಾರ ಅಂತ ಹೇಳಿದರು. ಇಡೀ ನಗರಕ್ಕೆ ಮಾದರಿಯ ಮಹಿಳಾ ಸಂಘವಂತ ಶ್ಲಾಘನೆ ಮಾಡಿದರು ಹಾಗೂ ಎಂಎಂ ಫೌಂಡೇಶನ್ ವತಿಯಿಂದ ಸೃಷ್ಟಿ ಮಹಿಳಾ ಸಮಾಜಕ್ಕೆ ಆರ್ಥಿಕ ನೆರವು ಘೋಷಿಸಿದರು.
ಸೃಷ್ಟಿ ಮಹಿಳಾ ಸಂಘದ ವತಿಯಿಂದ ಮಹಿಳೆಯರನ್ನು ಸ್ವಾವಲಂಬಿಗಳನ್ನಾಗಿ ಮಾಡಲಿಕ್ಕೆ, ನಿರುದ್ಯೋಗಿ ಮಹಿಳೆಯರಿಗೆ ಉದ್ಯೋಗವನ್ನು ದೊರಕಿಸಿಕೊಡಲಿಕ್ಕೆ, ಮಹಿಳೆಯರು ತಮ್ಮ ಕಾಲ ಮೇಲೆ ನಿಂತು ಸ್ವತಂತ್ರ ಜೀವನವನ್ನು, ಸ್ವಾವಲಂಬಿ ಜೀವನವನ್ನು ಮಾಡಲಿಕ್ಕೆ ಒಂದು ಸುಸಜ್ಜಿತ ಸುಸಜ್ಜಿತ ಸಮುದಾಯ ಭವನ ಮತ್ತು ಕಚೇರಿಯನ್ನು ಇವತ್ತು ಸ್ವಂತ ಬಲದಲ್ಲಿ ಸಂಘಟಿಸುವುದರ ಮುಖಾಂತರ ಇವತ್ತು ಏನು ನಿರ್ಮಾಣ ಮಾಡಿದ್ದಾರೆ, ಇದು ತುಂಬ ಶ್ಲಾಘನೀಯ ವಿಚಾರ ಅಂತ ನಾನು ಭಾವಿಸ್ತಾ, ಆ ಮುಖೇನ ಸೃಷ್ಟಿ ಮಹಿಳಾ ಏನು ಸಂಘದ ಅಧ್ಯಕ್ಷರಾದ ಮಧು ಅಕ್ಕ ಅವರು ಮತ್ತು ಉಪಾಧ್ಯಕ್ಷರಾದ ಭವಾನಿ ಮೇಡಮ್ರವರು, ವೀಣಾ ಮೇಡಮ್ ಕಾರ್ಯದರ್ಶಿಗಳು, ತಾವೇನು ಇಲ್ಲೆಲ್ಲ ಇದ್ದೀರಿ, ಕವಿತಾ ಮೇಡಮ್, ತಾವೆಲ್ಲರ ಶ್ರಮದ ಫಲವಾಗಿ ಇವತ್ತು ಈ ಒಂದು ಬಿಲ್ಡಿಂಗು ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ವೆಚ್ಚದ ಬಿಲ್ಡಿಂಗ್ ಎದ್ದು ನಿಂತಿದೆ. ಇದು ಈ ಗ್ರಾಮಕ್ಕೆ, ಈ ಬಡಾವಣೆಗೆ, ಈ ನಗರಕ್ಕೆ ಒಂದು ಹೆಸರನ್ನು ತರ್ತಕ್ಕಂಥ ವಿಷಯ ಅಂತ ನಾನು ಭಾವಿಸ್ತಾ, ನಿಮ್ಮದ ಸ ನಿಮ್ಮ ಸಂಘದ ಜೊತೆ ಎಂ ಎಂ ಫೌಂಡೇಶನ್ ಮತ್ತು ನಾನು ನಮ್ಮೆಲ್ಲರ ಆಪ್ತ ಬಳಗ ನಿಮ್ಮ ಜೊತೆಲಿರ್ತೀವಿ ಸದಾ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಈ ಸಂದರ್ಭದಲ್ಲಿ ಸೃಷ್ಟಿ ಮಹಿಳಾ ಸಮಾಜದ ಮಧು ಶಿವಲಿಂಗಯ್ಯ, ಪ್ರೇಮ ಪುಟ್ಟರಾಜು, ಕವಿತಾ, ಶಶಿ ಹಾಗೂ ಮೋಹನ್ ಪರಮೇಶ್ವರಪ್ಪ ಇದ್ದರು. ಪಾಂಡವಪುರ ತಾಲೂಕಿನ ಬೆಟ್ಟಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಾಗಶೆಟ್ಟಹಳ್ಳಿ ಮತ್ತು ಕೆಆರ್ಪೇಟೆ ತಾಲೂಕಿನ ಹಿರಿಕಳಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಿರಿಕಳಲೆ ಗ್ರಾಮದಲ್ಲಿ ನಿರ್ಮಾಣವಾಗಿರುವ ಮಲತ್ಯಾಜ್ಯ ನಿರ್ವಹಣಾ ಘಟಕ ನಿರ್ಮಾಣ ಕಾಮಗಾರಿಗಳನ್ನು ಜಿಲ್ಲಾ ಪಂಚಾಯಿತಿ ಸಿಇಒ ನಂದಿನಿ ಪರಿಶೀಲನೆ ನಡೆಸಿದರು. ಪಾಂಡವಪುರ ಮತ್ತು ಕೆಆರ್ಪೇಟೆ ತಾಲೂಕಿನ ಎರಡು ಸ್ಥಳಗಳಿಗೆ ಭೇಟಿ ನೀಡಿದ ಸಿಇಒರವರು ಕಾಮಗಾರಿ ಪರಿಶೀಲನೆ ನಡೆಸಿ ಘಟಕವನ್ನು ಹಸ್ತಾಂತರ ಪಡೆದು ಸದುಪಯೋಗಪಡಿಸಿಕೊಳ್ಳುವಂತೆ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಶೌಚಾಲಯದ ಗುಂಡಿಗಳು ತುಂಬಿಕೊಂಡ ನಂತರ ಯಾಂತ್ರೀಕೃತ ವಿಧಾನದ ಮೂಲಕ ತೆರವುಗೊಳಿಸಿ ಎಲ್ಲೆಂದರಲ್ಲಿ ವಿಲೇವಾರಿ ಮಾಡಲಾಗುತ್ತಿತ್ತು. ಇದು ಬಯಲು ಶೌಚಕ್ಕಿಂತ ಅಪಾಯಕಾರಿಯಾಗಿರುವುದರಿಂದ ಮಲತ್ಯಾಜ್ಯವನ್ನು ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡಬೇಕಾಗುತ್ತದೆ ಅಂತ ಸಿಇಒರವರು ತಿಳಿಸಿದರು. ಅದೇ ರೀತಿ ಕಿಕ್ಕೇರಿಯಲ್ಲಿ ಏರ್ಪಡಿಸಲಾಗಿದ್ದ ಸಭೆಯಲ್ಲೂ ಕೂಡ ಮನವಿ ಸ್ವೀಕರಿಸಿ ಮಾತನಾಡಿದ ಸಿಇಒರವರು, ಜಿಲ್ಲಾ ಕೇಂದ್ರದಿಂದ ದೂರದಲ್ಲಿರುವ ಸಾರ್ವಜನಿಕರು ತಮ್ಮ ಮನವಿಗಳನ್ನು ಸಲ್ಲಿಸಲು ಅಲೆದಾಡುವುದನ್ನು ತಪ್ಪಿಸಲು ಹೋಬಳಿ ಮಟ್ಟದ ಕುಂದುಕೊರತೆ ಸಭೆ ಸಹಕಾರಿಯಾಗಲಿದೆ ಅಂತ ಅವರು ಹೇಳಿದರು. ಸಭೆಯಲ್ಲಿ ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಲಕ್ಷ್ಮಿ, ಸಹಾಯಕ ಅಧಿಕಾರಿ ಅನಿತಾ, ತಾಲೂಕ್ ಪಂಚಾಯತ್ ಅಧಿಕಾರಿ ಸುಷ್ಮಾ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಶಾಲಾ ಶಿಕ್ಷಣ ಇಲಾಖೆ ಆಶ್ರಯದಲ್ಲಿ ಅಧ್ಯಾಪನ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ಆಯೋಜಿಸಿದ್ದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಅಧ್ಯಾಪನ ವಿಜ್ಞಾನೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿದ್ದು, ಹಲವು ಶಾಲೆಗಳು ಪ್ರಶಸ್ತಿಗೆ ಭಾಜನವಾಗಿದ್ದಾವೆ ಅಂತ ಸಂಸ್ಥೆಯ ದಿವ್ಯಶ್ರೀ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವಿಜ್ಞಾನೋತ್ಸವ ಕಾರ್ಯಕ್ರಮದಲ್ಲಿ ಎಂಟು ಸಾವಿರದ ಇನ್ನೂರ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಐದು ಸಾವಿರದ ಇನ್ನೂರ ಅರವತ್ನಾಲ್ಕು ವಿದ್ಯಾರ್ಥಿಗಳು ಎರಡು ಸಾವಿರದ ಆರುನೂರ ಮೂವತ್ತೆರಡು ಮಾದರಿಗಳು ಪ್ರಸ್ತುತಪಡಿಸಿದ್ದು, ಹನ್ನೆರಡು ವಿದ್ಯಾರ್ಥಿಗಳು ಆರು ಮಾದರಿಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಬಹುಮಾನಕ್ಕೆ ಭಾಜನರಾಗಿದ್ದಾರೆ ಅಂತ ಅವರು ವಿವರಿಸಿದರು.
ಕಳೆದ ಶನಿವಾರ ನಮ್ಮದು ಅಧ್ಯಾಪನ ವಿಜ್ಞಾನೋತ್ಸವ ವಿಜ್ಞಾನ ತರಂಗ ಅಂತೇಳಿ ಜಿಲ್ಲಾ ಮಟ್ಟದ ವಿಜ್ಞಾನ ಸ್ಪರ್ಧೆನ ಏರ್ಪಡಿಸಿದ್ವಿ. ಅದು ತುಂಬ ಸಕ್ಸಸ್ಫುಲ್ಲಾಗಿ ಆಯಿತು. ಕಾರಣ ಇಷ್ಟೇ, ಎಲ್ಲ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ರು. ಟೀಚರ್ಸ್ ಆಗಿರ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು, ಅಥವಾ ನಮ್ಮ ಶಾಲಾ ಶಿಕ್ಷಣ ಇಲಾಖೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮತ್ತು ಕಂಪ್ಲೀಟ್ ಎಲ್ಲರದ್ದು ಸಹಕಾರ ಇದ್ರದ್ದು ಇದ್ದಿದ್ದರಿಂದ ನಮ್ಮದು ಈ ಇವೆಂಟ್ ತುಂಬ ಸಕ್ಸಸ್ಫುಲ್ ಆಯಿತು. ಇದರಲ್ಲಿ ನಾನು ಕೆಲವು ತುಂಬ ಮೇಯ್ನ್ ಪಾಯಿಂಟ್ಸ್ಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆವತ್ತು ಕಳೆದ ಬಾರಿ ಅಂದರೆ ಹೋದ ವರ್ಷ ನಮಗೆ ವಿಜ್ಞಾನೋತ್ಸವದಲ್ಲಿ ಸಾವಿರದ ಒಂಬೈನೂರಕ್ಕೂ ಹೆಚ್ಚು ಮಾಡೆಲ್ಸ್ ಬಂದಿತ್ತು. ಬಟ್ ಈ ಬಾರಿ ನಮ್ಮ ದಾಖಲೆನ ನಾವೇ ಬ್ರೇಕ್ ಮಾಡಿದ್ದೀವಿ ಅಂತ ಹೇಳ್ಕೊಳ್ಳಿಕ್ಕೆ ತುಂಬ ಇಷ್ಟಪಡ್ತೀನಿ. ಏಕೆ ಅಂತಂತಂದರೆ ಈ ಬಾರಿ ನಮಗೆ ಕಲೆಕ್ಟ್ ಆಗಿದ್ದಂಥ ಮಾಡೆಲ್ಸ್ ಸಂಖ್ಯೆ ಬಂದು ಎರಡು ಸಾವಿರದ ಆರುನೂರ ಮೂವತ್ತೆರಡು ಮಾಡೆಲ್ಸ್ ಬಂದಿದೆ. ಸೊ ಇದು ನಾವು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. Because last time ಹೇಳಿದ್ವಿ ನಾವು ಅನ್ರಿಜಿಸ್ಟರ್ಡ್ ಮಾಡೆಲ್ಲ ತೊಗೊಳ್ಳಲ್ಲ ಅಂತ. ಬಟ್ ಈ ಸತಿ ನಮಗೆ ಬೇರೆ ಆಪ್ಷನ್ನೇ ಇರಲಿಲ್ಲ, ಮಕ್ಕಳು ಡೈರೆಕ್ಟಾಗಿ ತಂದರು. ಸೊ ನಾವು ಕೂಡ ರಿಜಿಸ್ಟ್ರೇಷನ್, ಆನ್ ಸ್ಪಾಟ್ ರಿಜಿಸ್ಟ್ರೇಷನ್ಸ್ ಕೂಡ ಕೊಟ್ಟಿದ್ವಿ ಈ ಬಾರಿನೂ ಕೂಡ. ಸೊ ಲ ಕಳೆದ ಬಾರಿ ನಮಗೆ ಕಂಪ್ಲೀಟ್ ನಮ್ಮ ಇವೆಂಟಿಂದ ನಾವು ಏನು ಮಾಡಿದ್ವಿ ಅಂತಂತಂದರೆ ಆರು ಸಾವಿರದ ಏಳ್ನೂರ ಎರಡು ಮಕ್ಕಳು ಬಂದಿದ್ದರು. ಎಕ್ಸಾಕ್ಟಾಗಿ ಕಂಪ್ಲೀಟ್ ಎಲ್ಲ ಇವೆಂಟಿಂದ ಆರು ಸಾವಿರದ ಏಳ್ನೂರ ಎರಡು ಮಕ್ಕಳು ಬಂದಿದ್ದರು. ಈ ಬಾರಿ ನಮಗೆ ಓವರಾಲ್ ನಮ್ಮ ಇವೆಂಟ್ದು ಪಾರ್ಟಿಸಿಪೇಷನ್ ಸ್ಟೂಡೆಂಟ್ಸ್ ಬಂದು ಎಂಟು ಸಾವಿರದ ಇನ್ನೂರ ಇಪ್ಪತ್ತ್ನಾಲ್ಕು ಸ್ಟೂಡೆಂಟ್ಸು ಪಾರ್ಟಿಸಿಪೇಟ್ ಮಾಡಿದರು. ಇದರಲ್ಲಿ ನಾವು ಆಗಲೇ ನಮ್ಮ ಮುಂಚೆ ಹೇಳ್ದಂಗೆ ನಾವು ಸೈನ್ಸಲ್ಲಿ ಐದು ಐದು ವೆರೈಟೀಸ್ನ ಮಾಡಿದ್ವಿ. ಒಂದು ವಿಜ್ಞಾನ ಮಾದರಿಗಳು ಮಾಡ್ಕೊಂಡು ಬರೋದಾಗಿರ್ಬೋದು, hackathon rural hackathon for rural development ಅನ್ನೋ ಕಾನ್ಸೆಪ್ಟ್ ಇತ್ತು, ಪೊಯೆಟಿಕ್ ಸೈನ್ಸ್ ಇತ್ತು, ಮತ್ತು ಟೆಕ್ಲೆಟಿಕ್ಸ್ ಅಂತ ಇತ್ತು, ಮತ್ತು ಡ್ರಾಮಾ ಅಂತ ಎಲ್ಲ ಒಂದು ಸಪ್ರೇಟ್ ಡಿವಿಷನ್ ಆಗಿ ಮಾಡಿದ್ವಿ.
ಗೋಷ್ಠಿಯಲ್ಲಿ ಕಾರ್ಯದರ್ಶಿ ಪ್ರವೀಣ್, ಪೃಥ್ವಿ ಇದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.